ಎಸ್ ಪ್ರಕಾಶ್ ಅವರೇ ಆಯ್ತು. ಮಾಜಿ ಉಪ ಮಹಾಪೌರರು, ಉತ್ತರ ಜಿಲ್ಲಾ ಅಧ್ಯಕ್ಷರಾದ ಎಸ್ ಹರೀಶ್ ಅವರೇ, ಮತ್ತೊಬ್ಬ ಸ್ನೇಹಿತರು ಹೆಬ್ಬಾಳದ ಶ್ರೀಯುತ ಮುನ್ಕೃಷ್ಣರವರೇ, ಎಲ್ಲ ಮಾಧ್ಯಮ ಸ್ನೇಹಿತರು. ಬೆಂಗಳೂರು ಮಹಾನಗರದಲ್ಲಿ ಕಳೆದ 2 ವರ್ಷಗಳಲ್ಲಿ ರಾಜ್ಯ ಸರ್ಕಾರ ತನ್ನ ಸಾಧನೆಯನ್ನ ರಾಜ್ಯದ ಜನತೆಗೆ ತೋರಿಸಲಿಕ್ಕೆ ಬಳ್ಳಾರಿಯ ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶನ ಹಮ್ಮಿಕೊಂಡಿದೆ. ಆದರೆ ನಿನ್ನೆ ಒಂದೇ ದಿನಕ್ಕೆ ರಾಜ್ಯ ಸರ್ಕಾರದ ಸಾಧನೆ ಏನಾಗಿದೆ ಅನ್ನತಕ್ಕಂಥದ್ದು ಬೆಂಗಳೂರು ಮಹಾನಗರದಲ್ಲಿ ಒಂದು ಮಳೆಗೆ, ಕೇವಲ ಒಂದೇ ಒಂದು ಮಳೆಗೆ ಈ ಸರ್ಕಾರದ ಸಾಧನೆಯ ಚಿತ್ರದ ಟ್ರೈಲರ್ ನಿನ್ನೆ ರಿಲೀಸ್ ಆಗಿದೆ. ಇನ್ನು ಬಾಕಿ ಇದೆ, ಚಿತ್ರ ಬಾಕಿ ಇದೆ. ಕೇವಲ ಒಂದೇ ಒಂದು ಮಳೆಗೆ ಹವಾಮಾನ ಇಲಾಖೆ ಒಂದು ವಾರದ ಮುಂಚೆ ಮುನ್ಸೂಚನೆ ಕೊಟ್ಟಿದ್ರೂ ಸಹ ಈ ರೀತಿ ಬೆಂಗಳೂರು ಮಹಾನಗರದಲ್ಲಿ ಅವಾಂತರ ಆಗಿರೋದಕ್ಕೆ ನೇರ ಹೊಣೆ DK Shivakumar ಅವರೇ ಇದಕ್ಕೆ ಕಾರಣ. ಕಳೆದ 2 ವರ್ಷಗಳಲ್ಲಿ ಬೆಂಗಳೂರು ಮಹಾನಗರನ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂಡು ಬಂದರು. ಕಳೆದ ಅಧಿವೇಶನದಲ್ಲಿ ಗ್ರೇಟರ್ ಬೆಂಗಳೂರು ಬಿಲ್ ಅನ್ನ ಪಾಸ್ ಮಾಡಿಕೊಂಡ್ರು. ಈಗ ಬ್ರ್ಯಾಂಡ್ ಬೆಂಗಳೂರು ಹೋಗಿ ಗ್ರೇಟರ್ ಬೆಂಗಳೂರು ಆಗಿದೆ. ಈಗ ಗ್ರೇಟರ್ ಬೆಂಗಳೂರು ಹೋಗಿ ಮುಳುಗಡೆ ಬೆಂಗಳೂರು ಆಗಿದೆ. ಇದು ರಾಜ್ಯ ಸರ್ಕಾರದ ಸಾಧನೆ. ಒಂದೇ ಒಂದು ಅಭಿವೃದ್ಧಿ ಯೋಜನೆಗಳನ್ನ, ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ರಾಜ್ಯ ಸರ್ಕಾರದ ವತಿಯಿಂದ DK Shivakumar ಇದುವರೆಗೂ ಬೆಂಗಳೂರು ಮಹಾನಗರದಲ್ಲಿ ಒಂದೇ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿಲ್ಲ. ಲಕ್ಷಾಂತರ ಕೋಟಿ ಹಣವನ್ನ ಬೆಂಗಳೂರು ಮಹಾನಗರದ ವತಿಯಿಂದ ಸಂಗ್ರಹ ಆಗ್ತಾ ಇದೆ. ಅದು ಕಮರ್ಷಿಯಲ್ ಟ್ಯಾಕ್ಸ್ ಆಗ್ಬೋದು, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಬಗ್ಗೆ ಮಾಡಿದಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಆದಾಯಗಳಾಗ್ಬೋದು. ಈ ರೀತಿ ಲಕ್ಷಾಂತರ ಕೋಟಿ ಆದಾಯ ರಾಜ್ಯ ಸರ್ಕಾರಕ್ಕೆ ಬೆಂಗಳೂರು ಮಹಾನಗರ ಕೊಡ್ತಿದ್ರು ಸಹ ಇದುವರೆಗೂ ಒಂದೇ ಒಂದು ಸಾಧನೆ ಬೆಂಗಳೂರಿನಲ್ಲಿ ಇವರು ಮಾಡಿಲ್ಲ. ಈಗ ಇವರು ಲಕ್ಷಾಂತರ ಜನಕ್ಕೆ ನಾವು ಹಕ್ಕುಪತ್ರವನ್ನ ಕೊಡ್ತೀವಿ, 1,01,111 ಜನಕ್ಕೆ ಹಕ್ಕುಪತ್ರವನ್ನ ಕೊಡ್ತೀವಿ ಅಂತ ಹೇಳಿ ಪತ್ರಿಕೆಗಳಲ್ಲಿ ಕಳೆದ ಒಂದು ವಾರದಿಂದ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಸಾಧನೆಗಳನ್ನು ಮಾಡದೆ ಪತ್ರಿಕೆಗಳಲ್ಲಿ ಜನಗಳಿಗೆ ಕೇವಲ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಕೊಂಡು ಬೆಂಗಳೂರನ್ನ ಒಂದು ರೀತಿ ಮುಳುಗಡೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ DK Shivakumar ಅವರು ಯಾವುದೇ ರೀತಿಯ ಅಭಿವೃದ್ಧಿ ಕಡೆ ಬೆಂಗಳೂರಲ್ಲಿ ಗಮನವನ್ನು ಕೊಟ್ಟಿಲ್ಲ.
ಪ್ರತಿ ಮಳೆಗಾಲ ಪ್ರಾರಂಭ ಆಗುವ ಮುನ್ನ, ಅಂದ್ರೆ ಮಾನ್ಸೂನ್ ಜೂನ್ನಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ, ಈ ಸಲ ಅರ್ಲಿ ಆಗುತ್ತೆ ಅನ್ನತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಹೇಳಿದ್ರು. ಮೇ ಮೊದಲನೇ ವಾರದಲ್ಲಿ ಮಾನ್ಸೂನ್ ಪ್ರಾರಂಭ ಆಗ್ತದೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುವಂತ ಅವಕಾಶ ಇದೆ ಅನ್ನತಕ್ಕಂಥದ್ದು ಕ್ಲಿಯರ್ ಆಗಿ ಹೇಳಿದ್ರು. ಅದು ಭರಣಿ ಮಳೆ ಆಗ್ಬೋದು ಮತ್ತು ಕೃತಿಕ ಮಳೆ ಆಗ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅನ್ನತಕ್ಕಂಥದ್ದು ಮಾನ್ಸೂನ್ ಅಧಿಕಾರಿಗಳು ಇಲಾಖೆಯ ವರ್ತಮಾನ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿರೂ ಸಹ ಯಾವುದೇ ಒಂದು ಮುಂಜಾಗ್ರತಾ ಕ್ರಮವನ್ನ ರಾಜ್ಯ ಸರ್ಕಾರ ಮತ್ತು ಬಿಬಿಎಂಪಿ ಆಡಳಿತ ಇವತ್ತಿರ್ತಕ್ಕಂಥ ಗ್ರೇಟರ್ ಬೆಂಗಳೂರು ತೆಗೆದುಕೊಳ್ಳೇ ಇಲ್ಲ. ತುಷಾರ್ ಗಿರಿನಾಥ್ರವರು ಕೇವಲ ಪತ್ರಿಕೆಗಳಲ್ಲಿ ಡಿಕೆ ಶಿವಕುಮಾರ್ ಜೊತೆ ಹೇಳಿಕೆಗಳನ್ನು ಕೊಡೋದ್ರ ಮುಖೇನ, ರಾಜ್ಯ ಸರ್ಕಾರಕ್ಕೆ ಫಂಡನ್ನ ರೈಸ್ ಮಾಡಿಕೊಡೋದ್ರ ಮುಖೇನ ಕಾಲ ಕಳೆದು ಅಡಿಷನಲ್ ಆಗಿ ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಇನ್ಚಾರ್ಜ್ ಆದರು, ಅಡಿಷನಲ್ ಆಗಿ ಹೋಮ್ ಡಿಪಾರ್ಟ್ಮೆಂಟಿನ ಇನ್ಚಾರ್ಜ್ ಆಗಿ ಹೋದ್ರೆ ಹೊರತು ಇವತ್ತು ಯಾವುದೇ ರೀತಿ ನ್ಯಾಯ ಪೈಸೆ ಕೆಲಸ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಮಾಡಲಿಲ್ಲ. ಪ್ರತಿ ಸಲ ಮಳೆ ಬಂದಾಗ ಫ್ಲಡ್ ಆಗುವಂತ ಕೆಲವು ಏರಿಯಾ, ಅದು ಸಾಯಿ ಅಪಾರ್ಟ್ಮೆಂಟ್ ಆಗ್ಬೋದು, ಬೆಂಗಳೂರು ದಕ್ಷಿಣ ಭಾಗ ಆಗ್ಬೋದು, ಅರಕೆರೆ ಆಗ್ಬೋದು, ಈ ರೀತಿ ಕೆಲವು ಭಾಗಗಳು ನಿರಂತರವಾಗಿ ಫ್ಲಡ್ ಆಗ್ತದೆ. ಫ್ಲಡ್ ಆಗುವಂತ ಸಂದರ್ಭದಲ್ಲಿ ಕೆಲವು ಬಾಟ್ಲ್ ನೆಕ್ಕಿಂಗ್ ಪಾಯಿಂಟ್, ಅದು ಶೇಷಾದ್ರಿಪುರಂ ಅಂಡರ್ ಬ್ರಿಡ್ಜ್ ಆಗ್ಬೋದು, ಕೆಆರ್ ಪುರಂ ಆಗ್ಬೋದು, ಮೈಸೂರು ರಸ್ತೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಾಗದಲ್ಲಿ ಆಗ್ಬೋದು, ಮತ್ತೆ ಇದು ಅರಕೆರೆ ಆಗ್ಬೋದು, ಈ ತರದ ಕೆಲವು ಭಾಗಗಳು ಫ್ಲಡ್ ಆಗುವಂಥದ್ದು ನಿರಂತರವಾಗಿ ಗೊತ್ತಿರ್ತಕ್ಕಂಥದ್ದು. ಅಂದ್ರೆ ಆ ಭಾಗದಲ್ಲಿ ಏನು ಫ್ಲಡ್ಗೆ ಮುನ್ಸೂಚನೆಯಾಗಿ ಏನ್ ಮಾಡಬೇಕು ಅನ್ನತಕ್ಕಂಥದ್ದು ಅದು ಆ ಜಿಲ್ಲಾ ಮಹಾನಗರ ಪಾಲಿಕೆ ಆಡಳಿತ ಆಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ ಡಿಕೆ ಶಿವಕುಮಾರ್ ಮಾಡಲಿಲ್ಲ. ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿ ಅರೆಕಾಲಿಕ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬೆಂಗಳೂರಲ್ಲಿದ್ದಾರೆ. ಇವತ್ತೆಲ್ಲ ಬಿಬಿಎಂಪಿ ಆಡಳಿತ ಕೇವಲ ಅರೆಕಾಲಿಕ ಆಡಳಿತಾಧಿಕಾರಿಗಳಿಂದ ಬಿಬಿಎಂಪಿ ನಡೀತದೆ. ಅರೆಕಾಲಿಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬೆಂಗಳೂರು ಮಹಾನಗರ ಇನ್ಚಾರ್ಜ್, ಅರೆಕಾಲಿಕ ಕಮಿಷನರ್ ತುಷಾರ್ ಗಿರಿನಾಥ್ ಈಗ ಮಹೇಶ್ವರನ್ ಬಂದಿದ್ದಾರೆ, ಈಗ ಮಹೇಶ್ವರನ್ ಬಂದಿದ್ದಾರೆ ಆಫ್ಟರ್ ಗ್ರೇಟರ್ ಬ್ಯಾಂಗ್ಳೂರ್ ಬಂದ್ಮೇಲೆ. ಇದ್ರ ಜೊತೆಗೆ ಅವ್ರಿಗೆ BMRCL additional incharge. ಏನ್ ಕೆಲಸ ಮಾಡ್ತೀರಿ ಇವರೆಲ್ಲ? ಇವತ್ತು ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಪೂರ್ಣ ಪ್ರಮಾಣದ ಫುಲ್ ಟೈಮ್ ಕಮಿಷನರ್ನ ಅಥವಾ BMRCL ಆಗ್ಬೋದು, BBMPಗೆ ಆಗ್ಬೋದು ಕೊಡ್ಲಿಕ್ಕೆ ಸರ್ಕಾರ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ ಇವ್ರ ಜೊತೆ ಸ್ಪಂದಿಸುವಂತ ಅಧಿಕಾರಿಗಳನ್ನು ಇಟ್ಕೊಂಡು ಮಾತ್ರಕ್ಕ BBMPನ, BDAನ, BMRCನ ರನ್ ಮಾಡ್ಲಿಕ್ಕೆ ಕೊಟ್ಟಿರ್ತದ ಡಿಕೆ ಶಿವಕುಮಾರ್ ಅವರು. ಎಲ್ಲ ಒಂದು ರೀತಿ ಖಾಸಗಿಯ ಕಾರ್ಪೊರೇಟ್ ಆಫೀಸ್ ರನ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ರೆ ಮುಂಜಾಗ್ರತಾ ಕ್ರಮವಾಗಿ ಏನೂ ಸಹ ಇದುವರೆಗೂ ಡಿಕೆ ಶಿವಕುಮಾರ್ ಬೆಂಗಳೂರು ಮಹಾನಗರದ ಬಗ್ಗೆ ಗಮನವನ್ನು ತೆಗೆದುಕೊಳ್ಳಿ. ಬಳ್ಳಾರಿಯಲ್ಲಿ ಕೂತ್ಕೊಂಡು ಟ್ವೀಟ್ ಮಾಡ್ತಾರೆ, ನನಗೆ ಬೆಂಗಳೂರು ಬಗ್ಗೆ ಕನ್ಸರ್ನ್ ಇದೆ, ಬೆಂಗಳೂರು ಜನತೆಯ ಸಮಸ್ಯೆ ಏನು ಅಂತ ನನಗೆ ಗೊತ್ತಿದೆ, ಕಳೆದ 5-6 ವರ್ಷದಲ್ಲಿದ್ದಂಥ ಸಮಸ್ಯೆಯನ್ನು ನಾನು ಒಂದು ದಿನದಲ್ಲಿ ಮಾಡ್ಲಿಕ್ಕಾಗಲ್ಲ, ನಾನು ಮಾಡ್ತೀನಿ ಅನ್ನತಕ್ಕಂಥ ಬೇಜವಾಬ್ದಾರಿ ಹೇಳಿಕೆಯನ್ನು ಮಾಡಿದೆ. 2 ವರ್ಷಗಳ ಕಾಲ ಕಾಲಾವಕಾಶ ಕೊಟ್ಟಿರ್ತಕ್ಕಂಥ, 2 ವರ್ಷಗಳ ಕಾಲ ಪೂರ್ಣ ಪ್ರಮಾಣದ ಅವಕಾಶ ಇವ್ರಿಗೆ ಸಿಕ್ಕಿತ್ತು ಬೆಂಗಳೂರಿನ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ. ಒಂದೇ ಒಂದು ಕಾಮಗಾರಿಗಳ ಗುದ್ದಲಿ ಪೂಜೆ ಅಲ್ಲ.
ನಮ್ಮ ಸರ್ಕಾರದಲ್ಲಿ ಯೋಜನೆ ತಂದಂತ ಕೆಲವೆಲ್ಲ ಕಾಮಗಾರಿಗಳು ಇವತ್ತು ಅರೆಗುತ್ತಿಗೆಯಾಗಿ ನಿಂತಿದೆ. ಇವರು ಯಾವುದೇ ಹೊಸ ಕಾಮಗಾರಿಗಳನ್ನ ಮಾಡಿಲ್ಲ, ಪ್ರಾರಂಭ ಮಾಡಿಲ್ಲ. ಇಷ್ಟಿದ್ರು ಬೆಂಗಳೂರಲ್ಲಿ ಮಳೆ ಬಂತು ಅಂದ್ರೆ ಟ್ರಾಫಿಕ್ ಸಮಸ್ಯೆ, ಮಳೆ ಬಂತು ಅಂದ್ರೆ ಮರ ಬಿದ್ದು ಯಾರೋ ಆಟೋ ಚಾಲಕ ಒಬ್ಬ ಕತ್ರಗುಪ್ಪೆ ಆಟೋ ಚಾಲಕ ಸಾಯ್ತಾನೆ, ಮರ ಮುರಿದು ಬಿದ್ದು ತಂದೆ ಜೊತೆ ಹೋಗ್ತಿದ್ದಂತ 3 ವರ್ಷದ ಮಗು ಸಾಯ್ತೆ. ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಬಾಬಾ ಸಾಹೇಬ್ ಪಾಳ್ಯದಲ್ಲಿ 9 ಜನ ಇನ್ಕ್ಲೂಡಿಂಗ್ ಕಾಂಟ್ರಾಕ್ಟ್ ಸೇರ್ಕೊಂಡು 9 ಜನ ಕಟ್ಟಡ ಕುಸಿದು ಬಿದ್ದು ಸಾಯ್ತಾರೆ. ಕಟ್ಟಡದ ಕಾಂಟ್ರಾಕ್ಟರ್ ಸಹ ಕಟ್ಟಡದ ಒಳಗಡೆ ಸಿಗಾಕೊಂಡು ಸಾಯ್ತಾನೆ. ಅಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನ. ಎಲೆಕ್ಟ್ರಿಕಲ್ ಶಾಕ್ ಹೊಡೆದು ಒಬ್ಬ ಮಹಿಳೆ ಸಾಯ್ತಾಳೆ. ಇಸ್ಕಾನ್ ಹತ್ರ ಗೋಡೆ ಕುಸಿದು, ಅಂದ್ರೆ ನಿರಂತರವಾಗಿ ಮಳೆ ಬಂದು ಗೋಡೆ ಕುಸಿದು ಒಬ್ಬ ಕಾರ್ಮಿಕ ಸಾಯ್ತಾನೆ. ಅಂದ್ರೆ ಕಾರ್ಪೊರೇಷನ್ ಮತ್ತು BBMPಗೆ ಜವಾಬ್ದಾರಿ ಎನ್ನತಕ್ಕಂಥದ್ದಿಲ್ಲ. ಯಾವುದೇ ಅಧಿಕಾರಿಗಳು ಇನ್ಸ್ಪೆಕ್ಷನ್ ಮಾಡೋದಿಲ್ಲ, ಮಳೆಗಿನ್ನ ಮುಂಚೆ ಪ್ರವಾಸಗಳನ್ನು ಮಾಡೋದಿಲ್ಲ, ಇನ್ಸ್ಪೆಕ್ಷನ್ ಮಾಡಿ ಅದಕ್ಕೆ ಮುಂಜಾಗ್ರತಾ ಕ್ರಮ ಏನ್ ಮಾಡಬೇಕು ಅನ್ನತಕ್ಕಂಥದ್ದನ್ನ ಈ ಜಿಲ್ಲಾಡಳಿತ ಮಾಡ್ತಾ ಇಲ್ಲ. ಇವತ್ತು ನೀವೆಲ್ಲ ನೋಡಿರ್ಬೋದು, ಇವತ್ತು ಪತ್ರಿಕೆನಲ್ಲಿ ಬಂದಿದೆ, ಕೃಷ್ಣ ಬೈರೇಗೌಡರಿಗೆ ಯಾರೋ ಒಬ್ಬರು ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ಸ್ವಾಭಿಮಾನಿ ಕಂದಾಯ ಇಲಾಖೆ ಅಂತೇಳಿ BDA ಕಟ್ಟಿರ್ತಕ್ಕಂಥ 400 ಫ್ಲಾಟ್, BDA construction ಮಾಡಿರ್ತಕ್ಕಂಥ 400 ಫ್ಲಾಟ್ ಆನೇಕಲ್ಲಿನ ನಾಗಮಂಗಲದಲ್ಲಿ, ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರ್ತಕ್ಕಂಥ ನಾಗಮಂಗಲದಲ್ಲಿ ಹಸ್ತಾಂತರ ಮಾಡಿದ್ರೆ ಅದಕ್ಕೆ ಖಾತೆ ಆಗ್ತಾ ಇಲ್ಲ, ಕಂದಾಯ ಆಗ್ತಾ ಇಲ್ಲ, ಗೃಹ ಪ್ರವೇಶ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. 4 ತಿಂಗಳಿಂದ ಅವರಿಗೆ ಇನ್ಸ್ಟಾಲ್ಮೆಂಟ್ ಸ್ಟಾರ್ಟ್ ಆಗಿದೆ ಪೇಮೆಂಟ್ ಮಾಡ್ಲಿಕ್ಕೆ ಹೌಸಿಂಗ್ ಲೋನು. ಅಲ್ಲಿ ವಾಟರ್ ಇಲ್ಲ, ಸ್ಯಾನಿಟರಿ ಇಲ್ಲ, ಒಂದು ಯಾವುದೇ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಅದನ್ನ ಈಗ BDAನವರು BBMPಗೆ, ಇದು ಜಿಲ್ಲಾ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡೋದು. ಅಲ್ಲಿ BBMP construction ಮಾಡಿರೋದಕ್ಕೆ ಕಂದಾಯ ಇಲಾಖೆ ಅದು ಅಪ್ರೂವ್ಡ್ ಇಲ್ಲ ಅನ್ನೋ ರೀತಿಯಲ್ಲಿ ಅವರಿಗೆ ಯಾವುದೇ ರೀತಿ ಟ್ಯಾಕ್ಸ್ ಅನ್ನ ತೆಗೆದುಕೊಳ್ತಲ್ಲ. ಇವತ್ತು ಕೆಟ್ಟ ಪರಿಸ್ಥಿತಿನಲ್ಲಿ ಅಲ್ಲಿ ಜನ ವಾಸ ಮಾಡ್ತಾರೆ. ಟೋಟಲಿ ಅದು ಜಿಲ್ಲಾಡಳಿತ, ಅದು ಮಹಾನಗರ ಪಾಲಿಕೆ ಆಗ್ಬೋದು, BDA ಆಗ್ಬೋದು, ಪ್ರತಿಯೊಂದು ಕಡೆನೂ ಸಹ ಟೋಟಲಿ ಫೇಲ್ಯೂರ್ ಆಗಿದೆ. ಮಳೆಗಾಲ ಪ್ರಾರಂಭಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿರ್ಬೋದು, ಕೆಲವು ಕಡೆ ಕಾಮಗಾರಿಗಳನ್ನ BWSSB ಒಂದ್ ಕಡೆ ಆಗಿದ್ರೆ ಬೆಸ್ಕಾಂನವ್ರು ಇನ್ನೊಂದ್ ಕಡೆ ಆಗಿರ್ತಾರೆ. ಆ ಮಣ್ಣು ಇದೆಲ್ಲ ತೆಗೆದುಕೊಂಡು ಎಲ್ಲ ಒಂದ್ ಕಡೆ ಮೋರಿನಲ್ಲಿ ಕಟ್ಕೊಳ್ಳುತ್ತೆ, ನೀರು ಫ್ಲಡ್ ಆಗಿ ಹೋಗ್ಲಿಕ್ಕಾಗೋದಿಲ್ಲ. ಇಡೀ ಟ್ರಾಫಿಕ್ಕಿನ ವ್ಯವಸ್ಥೆ, ಆದ್ರೂ ಸಂಜೆ ಸಮಯದಲ್ಲಿ ಮಳೆ ಬಂದ್ರೆ ಇಡೀ ಟ್ರಾಫಿಕ್ಕಿನ ಸಮಸ್ಯೆ ಅಸ್ತವ್ಯಸ್ತ ಆಗಿ ಕೂತ್ಕೊಳ್ತದೆ. ಎಲ್ಲ ಒಂದ್ ಕಡೆ ವೈರು ಡ್ಯಾಮೇಜ್ ಆಗಿ ಕೆಳಗಡೆ ಬೀಳುತ್ತೆ, ಯಾರೋ ಒಬ್ರು ಶಾಕ್ ಆಗಿ ಸಾಯ್ತಾರೆ. ಟ್ರಾಫಿಕ್ಕಿನ ಸಮಸ್ಯೆ, ಫುಟ್ಪಾತ್ ಎಲ್ಲಿದೆ, ಗುಂಡಿ ಎಲ್ಲಿದೆ, ಫುಟ್ಪಾತ್ ಎಲ್ಲಿದೆ, ರಸ್ತೆ ಎಲ್ಲಿದೆ ಅನ್ನತಕ್ಕಂಥ ಗೊತ್ತಾಗೋದಿಲ್ಲ. DK Shivakumar ಅವರ 2 ವರ್ಷಗಳ ಬೇಜವಾಬ್ದಾರಿತನದಿಂದ ಇವತ್ತು ಬ್ರ್ಯಾಂಡ್ ಬೆಂಗಳೂರು ಇವತ್ತು ಗ್ರೇಟರ್ ಬೆಂಗಳೂರಿಗೆ, ಇವತ್ತು ಮುಳುಗಡೆ ಬೆಂಗಳೂರಾಗಿ ಪರಿವರ್ತನೆಗೊಂಡಿದೆ. ಕಳೆದ 2024 ಅಕ್ಟೋಬರ್ ಇಂದ ಇದುವರೆಗೂ ಬೆಂಗಳೂರು ಮಹಾನಗರದಲ್ಲಿ ಅದು ಫ್ಲಡ್ ಆಗಿ ಸತ್ತಿರ್ತಕ್ಕಂಥದ್ದು, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸತ್ತಿರ್ತಕ್ಕಂಥದ್ದು, ಗುಂಡಿಗಳಿಗೆ ಬಿದ್ದು ಗುಂಡಿನ ಅವಾಯ್ಡ್ ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ವೆಹಿಕಲ್ ಕೆಳಗಡೆ ಸಿಕ್ಕಿ ಸತ್ತಿರ್ತಕ್ಕಂಥದ್ದು, ಈ ರೀತಿ ಇಲಾಖೆ ಅಂಕಿಅಂಶದ ಪ್ರಕಾರ 723 ಜನ ಸತ್ತಿದ್ದಾರೆ ಬೆಂಗಳೂರು ಲಾಸ್ಟ್ 2024 ಅಕ್ಟೋಬರ್ ಇಂದ ಇಲ್ಲಿವರೆಗೂ. ಅಂದ್ರೆ ಇಷ್ಟೊಂದು ಬೇಜವಾಬ್ದಾರಿತನದಲ್ಲಿ DK Shivakumar ಬೆಂಗಳೂರನ್ನ ಕಡೆಗಣನೆ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದು. ಸಾಕ್ಷಿ ಗ್ರೇಟ್ ಬೆಂಗಳೂರು ಏನೇನೋ ಒಂದೊಂದು ಕಡೆ ಒಂದೊಂದು ಸ್ಟೇಟ್ಮೆಂಟ್ ಅನ್ನ ಕೊಡೋದು ಕಡೆಗೆ ಏನು ಮಾಡಲಿಲ್ಲ ಅಂದ್ರೆ ಇದು ಇವತ್ತಿನ ಸಮಸ್ಯೆ ಅಲ್ಲ, 5 ವರ್ಷದ ಸಮಸ್ಯೆ, ಅಲ್ಲಿಂದ ಆಗ್ಬೇಕಾಗಿತ್ತು ಅನ್ನತಕ್ಕಂಥದ್ದು ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತಾರೆ. ಮಹಾನಗರ ಪಾಲಿಕೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಇಲ್ಲದೇನೆ 74th ಅಮೆಂಡ್ಮೆಂಟಿನ ವಿರುದ್ಧವಾಗಿ ತಮಗೆ ಬೇಕಾದ ರೀತಿಯಲ್ಲಿ ಮಹಾನಗರ ಪಾಲಿಕೆ ಆಡಳಿತವನ್ನ ತಮ್ಮ ಬೇಕಾದ ರೀತಿಯಲ್ಲಿ ಕಾನೂನನ್ನು ಬರ್ಕೊಂಡು ಇವತ್ತು ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮತ್ತು ಗ್ರೇಟರ್ ಬೆಂಗಳೂರಿಗೆ ಎಲ್ಲೋ ಒಂದು ರೀತಿ ಚ್ಯುತಿ ಬರೋ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇದೆ. ಇದಕ್ಕೆಲ್ಲ ನೇರ ಹೊಣೆ DK Shivakumar ಅವರು. ಇವತ್ತು ಬೆಂಗಳೂರಿಗೆ ಈ ಕೆಟ್ಟ ಪರಿಸ್ಥಿತಿಗೆ ನೇರ ಹೊಣೆ DK Shivakumar ಅವರೇ, ನೇರ ಹೊಣೆ ಇವರಿಗೆ DK Shivakumar ಅವರೇ. DK Shivakumar ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನಕ್ಕಿಂತಲೂ ಮತ್ತು ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ಗಿಂತಲೂ ಕಾಂಗ್ರೆಸ್ಸಿನ ಸಮಾವೇಶ ಮಾಡೋದ್ರಲ್ಲಿ ಅವರು ಕಾಲ ಕಳೀತಾರೆ. ಬೆಳಗಾಮಲ್ಲಿ ಒಂದು ಸಮಾವೇಶ ಮಾಡ್ತಾರೆ, ಅಲ್ಲಿಂದ ಬಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಸಮಾವೇಶ ಮಾಡ್ತಾರೆ. ಇವರು ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಸಮಯ ಕೊಟ್ಟಲ್ಲಿ ನಿಂತ್ಕೊಳ್ತಾರೆ. ಈಗ ಬಳ್ಳಾರಿ ಹೊಸಪೇಟೆಯಲ್ಲಿ ಒಂದು ಕಾಂಗ್ರೆಸ್ಸಿನ ಸಮಾವೇಶ, ಸಾಧನೆಯ ಸಮಾವೇಶ ಮಾಡ್ಲಿಕ್ಕೆ ಕೊಟ್ಟಿದ್ರು. ಏನ್ ಸಾಧನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇವ್ರು ಸಮಾವೇಶ ಮಾಡ್ಲಿಕ್ಕೆ ಕೊಟ್ಟಿದಾರೋ ಅದು ಪರಮಾತ್ಮನಿಗೆ ಬಲ. DK Shivakumar ಈ ತಕ್ಷಣನೇ ಈ ತರದ್ದು ಮಳೆ ಬೀಳುವಂಥದ್ದು, ಫ್ಲಡ್ ಆಗುವಂಥದ್ದು ಸಮಯದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಬೇರೆ ಸರ್ಕಾರಗಳು ಎಷ್ಟು ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದ್ದಾರೆ ಅನ್ನತಕ್ಕಂಥದ್ದು ನಿದರ್ಶನ ಇದೆ. ಬಾಪೂಜಿ ನಗರದಲ್ಲಿ ಒಂದು ಸಲ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗೋಯ್ತು. ವೆಂಕಟಗಿರಿ ಗೌಡರು MP, Nazeer Ahmed incharge minister ಆಗಿರು, ಬಿನ್ನಿಪೇಟೆಯಿಂದ ಗೆದ್ದರು, ರಾಮಚಂದ್ರೇಗೌಡರು MLC ಅವರು. ವಿತ್ ಇನ್ 8 ಅವರ್ಸ್ ಅಲ್ಲಿ ಬ್ರಿಡ್ಜ್ ನ MEG ಅವ್ರನ್ನ ಕರೆದು ಬ್ರಿಡ್ಜ್ ಅನ್ನ ರೆಡಿ ಮಾಡಿಸಿದ್ರು. ಸಂಪೂರ್ಣ ಟ್ರಾನ್ಸ್ಪೋರ್ಟೇಷನ್ ಸ್ಥಗಿತ ಆಗೋಗ್ಬಿಟ್ಟಿತ್ತು. 28 ಅವರ್ಸ್ ಅಲ್ಲಿ ಬ್ರಿಡ್ಜ್ ಅನ್ನ ರೆಡಿ ಮಾಡಿ ಮಾಡಿಸ್ಕೊಟ್ರು. ಆ ತರದ ಒಂದು ದಾರ್ಶತೆಯನ್ನು ತೋರಿಸಬೇಕಾಯ್ತು DK ಶಿವಕುಮಾರ್ಗೆ. ಆದ್ರೆ DK ಶಿವಕುಮಾರ್ಗೆ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಆಗಲಿ, ಗ್ರೇಟರ್ ಬೆಂಗಳೂರು ಬಗ್ಗೆ ಆಗಲಿ ಕನ್ಸರ್ನ್ ಇಲ್ಲ. ಕೇವಲ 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 ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಗಳಿಗೆ ಅನುಕೂಲ ಆಗುವಂತ ಯೋಜನೆಗಳ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ ಹೊರತು ಇವರು ಬೇರೆ ಯಾವುದೇ ರೀತಿ ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಇವರಿಗೆ ಚಿಂತನೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ DK Shivakumar ಅವರ ಈ ಒಂದು ನಡತೆ ಮತ್ತು ಬೆಂಗಳೂರಿನ ತಿರಸ್ಕಾರ ಮನೋಭಾವನ ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಖಂಡಿಸುತ್ತೆ. ಈ ತಕ್ಷಣನೇ ಬಳ್ಳಾರಿ ಸಮಾವೇಶದಿಂದ ಬಂದು ಬೆಂಗಳೂರಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಕಡೆ ಗಮನ ಕೊಡಬೇಕು ಅನ್ನತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ. ಮೊನ್ನೆ ಹರೀಶ್ ಅವರು ಒಂದೆರಡು ಮೂರು ವಿಷಯಗಳನ್ನು ಉಲ್ಲೇಖ ಮಾಡಿ.
ಧನ್ಯವಾದಗಳು ಶ್ರೀ ಅಶ್ವತ್ಥ ನಾರಾಯಣ ಅವರೇ. ಎರಡು ಮೂರು ವಿಷಯ ಮಾತ್ರ ಹೇಳ್ಬೇಕಾಗಿತ್ತು. ಇವತ್ತು ಬೆಂಗಳೂರಲ್ಲಿ 4 ವ್ಯಾಲಿಗಳಿದೆ. ಅದು ಹೆಬ್ಬಾಳ್ ವ್ಯಾಲಿ, ಚಲ್ಲಘಟ್ಟ, ವೃಷಭಾವತಿ ವ್ಯಾಲಿ ಮತ್ತೆ ಕೋರಮಂಗಲ ವ್ಯಾಲಿ. ಈ 4 ವ್ಯಾಲಿ ಎಲ್ಲ ಸೇರಿಸಿದ್ರೆ 700 ಕಿಲೋಮೀಟರ್ ವಿಸ್ತರಣೆ ಇರುವಂತ ವ್ಯಾಲಿಗಳು. ಇವನ್ನ ಅವತ್ತಿಂದ ನಾವು ಒಂದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದನ್ನೆಲ್ಲ ಸರಿ ಮಾಡ್ತೀವಿ, ಫ್ಲಡ್ಡಿಂಗ್ ಆಗದಿದ್ದಂಗೆ ನೋಡ್ಕೊಂತೀವಿ ಅಂತ ಹೇಳ್ತಾ ಇದ್ದರು. ನಮ್ಮಲ್ಲಿ BBMPಯಲ್ಲಿ ಮುಂಚೆ ಒಂದು ವಾಡಿಕೆ ಇತ್ತು. ಮಾನ್ಸೂನ್ಗಿನ ಮುಂಚೆ ಒಂದು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ವಿ. ಎಲ್ಲ ಡ್ರೈನ್ಗಳನ್ನ, ಅದು ಟೆರಿಷರಿ ಇರ್ಬೋದು, ಸೆಕೆಂಡ್ರಿ ಇರ್ಬೋದು, ಪ್ರೈಮರಿ ಇರ್ಬೋದು, ಎಲ್ಲ ಡ್ರೈನ್ಗಳನ್ನ ಅದನ್ನ ಸ್ವಚ್ಛತೆ ಮಾಡಿ ಸಿಲ್ಟ್ ತೆಗೆದು ಮಾನ್ಸೂನ್ಗಿನ ಮುಂಚೆ, ಅಂದ್ರೆ ಮಳೆಗಾಲಕ್ಕಿಂತ ಮುಂಚೆ ಅದನ್ನೆಲ್ಲ ತೊರೆದು ಸರಿ ಮಾಡೋ ಅಂತ ಕೆಲಸ ನಾವು ಮಾಡ್ತಾ ಇದ್ವಿ. ಇವತ್ತು DK Shivakumar ಅವರು ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಆ ಸಿಲ್ಟ್ ತೆಗೆಯಕ್ಕೂ ದುಡ್ಡಿಲ್ಲ, ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ಲ, ಆಕ್ಷನ್ ಪ್ಲಾನು ಇಲ್ಲ. ಇವ್ರದ್ದು ಏನಿದ್ರೆ ಆಕ್ಷನ್ ಪ್ಲಾನ್ ಅಂದ್ರೆ ಟನಲ್ ರೋಡ್ ಮಾಡ್ತೀವಿ, 40 ಕೋಟಿ ಖರ್ಚು ಮಾಡ್ತೀವಿ, 30 ಕೋಟಿ ಖರ್ಚು ಮಾಡ್ತೀವಿ ಅಂತ. ನಾನು ಬೆಳಿಗ್ಗೆ ನೋಡ್ತಾ ಇದ್ದೆ, ಕೋರ್ಮಂಗ್ಲದಲ್ಲಿ ಅಪ್ರಂಟ್, ಅದು ಒಂದು ನಮ್ಮ ಬೆಂಗಳೂರಿನ ಪ್ರತಿಷ್ಠಿತವಾದ ಒಂದು ಬಡಾವಣೆ, 3 ಲಕ್ಷ ರೂಪಾಯಿ ಇದೆ ಒಂದು ಸ್ಕ್ವೇರ್ ಫೀಟ್ಗೆ. ಅಫಿಷಿಯಲ್ ಆಗಿ ಮೊನ್ನೆ 3 ಲಕ್ಷ ರೂಪಾಯಿ ಒಂದು ಸ್ಕ್ವೇರ್ ಫೀಟ್ಗೆ ಮಾರಿರುವಂತ ಜಾಗ. ಅಂತ ಜಾಗದಲ್ಲಿ ಫ್ಲಡ್ಡಿಂಗ್ ಆಗುತ್ತೆ, ಅಂತ ಜಾಗದಲ್ಲಿ ಅಪಾರ್ಟ್ಮೆಂಟ್ಗಳಿಗೆ ನೀರು ನುಗ್ಗುತ್ತೆ, ಬೇಸ್ಮೆಂಟ್ ನೀರು ನುಗ್ಗುತ್ತೆ, ಮನೆಗೆ ನೀರು ನುಗ್ಗುತ್ತೆ, ಹೆಬ್ಬಾಳಲ್ಲಿ ನೀರು ನುಗ್ಗುತ್ತೆ, ಕೆಂಗೇರಿಯಲ್ಲಂತೂ ಎಲ್ಲಾರ ಮನೆಗೂ ನೀರು ನುಗ್ಬಿಟ್ಟಿದೆ. ಅಲ್ಲಿರೋಂತ ನಮ್ಮ ಶಾಸಕರು ಪಾಪ ಏನೋ ದೊಡ್ಡ ಅಭಿವೃದ್ಧಿ ಮಾಡ್ತೀನಿ ಅಂತ ಕಾಂಗ್ರೆಸ್ ಜೊತೆ ಹೋಗಿ ಇವತ್ತು ಅಲ್ಲಿರೋಂತ ನಾಗರಿಕರು ಇವತ್ತು ಅನುಭವಿಸ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರದ ಬೇಜವಾಬ್ದಾರಿತನನ. ನಾನು ತಮ್ಮ ಮಾಧ್ಯಮ ಮುಖಾಂತರ DK Shivakumar ಅವರಿಗೆ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಜ್ಞಾಪಿಸ್ಬೇಕು. ಕಳೆದ ಬಾರಿ ಆ ಸಾಯಿ ಲೇಔಟ್ ಅಂತ ಯಾವ್ದು ಇವತ್ತು ಫ್ಲಡ್ಡಿಂಗ್ ಆಗಿದೆ, ಇಬ್ರು ಬೋಟಲ್ಲಿ ಹೋಗಿದ್ರು. ಬೋಟಲ್ಲಿ ಹೋಗಿ ನೋಡ್ಕೊಂಬಂದು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಜ್ಞಾಪಿಸ್ಬೇಕು ಅವ್ರಿಗೆ, ನೀವು ಬೋಟಲ್ಲಿ ಹೋಗಿ ನೋಡ್ಕೊಂಡ್ ಬಂದಿದ್ದು ಸಾಯಿ ಲೇಔಟ್ ತಿರ್ಗಾ ಇವತ್ತು ಫುಲ್ ನೀರು ಜಲಾವೃತ ಆಗಿದೆ. ಅಲ್ಲಿರೋಂತ ನಾಗರಿಕರು ಟೆರೆಸ್ ಮೇಲೆ ಬಂದು ನಿಂತ್ಕೊಂಡಿದ್ದಾರೆ. ಅಲ್ಲಿರೋ ನಾಗರಿಕರನ್ನ ಇವತ್ತು ಟ್ರ್ಯಾಕ್ಟರ್ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ DK Shivakumar ಅವ್ರು ಏನ್ ಹೇಳ್ತಾ ಇದ್ದಾರೆ, ಗ್ರೇಟರ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಇವತ್ತು ಸಂಪೂರ್ಣವಾಗಿ ಕುಸ್ತೋಗಿದೆ. ಅವರ ಆಡಳಿತ ವೈಖರಿ ತಾವೇ ನೋಡ್ತಾ ಇದ್ದೀರಾ. ಎಲ್ಲೋ ಕುತ್ಕೊಂಡು ಟ್ವೀಟ್ ಮಾಡೋದಲ್ಲ, ಅವ್ರು ಇಲ್ಲಿ ಇರ್ಬೇಕಾಗಿತ್ತು, ಇಲ್ಲಿ ಜನರ ಇದಕ್ಕೆ ಸ್ಪಂದಿಸಬೇಕಾಗಿತ್ತು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಆ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕಾರ್ಪೊರೇಟರ್ಗಳು ಇರ್ಬೇಕಾಯ್ತು. ಇವತ್ತು ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಕಾರ್ಪೊರೇಟರ್ಗಳು. ಇವತ್ತು ಕಾರ್ಪೊರೇಟರ್ಗಳಿದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡ್ದಂಗೆ ಅಲ್ಲಿ ನಿಂತ್ಕೊಂಡು ಫ್ಲಡ್ಡಿಂಗ್ ಆಗಿದ್ದಂಗೆ ತಡೆದಿರೋರು ಒಂದಷ್ಟು ಫ್ಲಡ್ಡಿಂಗ್ ಆಗಿದ್ರೆ ಅಲ್ಲಿರೋಂಥ ನಾಗರಿಕರಿಗೆ ಸಹಾಯ ಮಾಡಿರೋರು. ಇದನ್ನೆಲ್ಲ ಬಿಟ್ಟು ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಮತ್ತೆ DK Shivakumar ಅವರು ಇವತ್ತು ಬೆಂಗಳೂರನ್ನ ಅಧ್ವಾನ ಮಾಡಿ ಇಟ್ಟಿದ್ದಾರೆ, ಹಾಳು ಮಾಡಿಟ್ಟಿದ್ದಾರೆ. ಇವತ್ತು ಎಲ್ಲ ಇಡೀ ಶಾಪ. ಆಮೇಲೆ ಎಷ್ಟು ಟ್ಯಾಕ್ಸ್ ಕಟ್ತಾ ಇದಾರೆ ಅಂದ್ರೆ ಇಡೀ ದೇಶದಲ್ಲಿ ಎಲ್ಲೂ ಕಟ್ಟದೇ ಇರುವಂತ ಪ್ರಾಪರ್ಟಿ ಟ್ಯಾಕ್ಸ್ ಅಷ್ಟನ್ನ ಕಟ್ತಾ ಇದ್ದಾರೆ. ಆದ್ರೆ ಇವತ್ತು ಬೆಂಗಳೂರು ಮುಳುಗಡೆ ಆಗಿದೆ. ಆದ್ರಿಂದ ಅದಕ್ಕೆ ನೇರವಾದ ಹೊಣೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.